ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಾಲಕೃಷ್ಣ ಪಾದ ದೇವನ್ ಪಾದಕ್ಕೆ ಗೋವಿಂದಾಣಿ ಗೋವಿಂದ. ಬಾಲಕೃಷ್ಣ ಪಾದ ದೇವನ ಪಾದದ ಕಮಲಕ್ಕೆ ಗೋವಿಂದಾಣಿ ಗೋವಿಂದ.
ಕುಂಪಲ ಶ್ರೀ ಆದಿಶಕ್ತಿ ದೇವಸ್ಥಾನ ಚಣ್ ಚಾಮುಂಡಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಈ ಒಂಜಿ ಶುಭ ಸಂದರ್ಭಡ್ ಕುಂಪಲದ ಭಾಗಡ್ದು ಮಾತಾ ಸಂಘ ಸಂಸ್ಥೆದ ನೇತೃತ್ವಡ್ ಇನಿ ಹೊರೆ ಕಾಣಿಕೆ ಕೊನಪುನಂಚಿನ ಬಾರಿ ಅಭೂತಪೂರ್ವ ನಂಚಿನ ಒಂಜಿ ದಿನ. ನಂಗೆ ಮಾತೆರೆಲ್ಲ ಗೊತ್ತುನು ಕುಂಪಲದ ಆದಿಶಕ್ತಿ ದೇವಸ್ಥಾನ ಬಾರಿ ಪುರ ಪಿರಾಕದ ದೇವಸ್ಥಾನ. ನಮ್ಮ ಮಾತೆರ್ಲ ನಿತ್ಯ ನಿರಂತರ ಆರಾಧನೆ ಮಲ್ತೊಂದು ಬತ್ತನಂಚಿನ ದೇವಸ್ಥಾನ. ಇನ್ನಿತ ದಿನಟ್ ಜೀರ್ಣೋದ್ಧಾರ ಆದ್ ಬ್ರಹ್ಮಕಲಶೋತ್ಸವದ ಸಂದರ್ಭಡ್ ಐತೊಟ್ಟಿಗೆ ಮಾತೆರ್ಲ ಭಕ್ತಿ ಪ್ರಧಾನವಾದ ಐತೊಟ್ಟಿಗೆ ಉಪ್ಪುನ ನಮ್ಮ ಮಾತೆರ್ನಲ ಕರ್ತವ್ಯ. ಈ ಹಿನ್ನೆಲೆಡ್ ಬಾಲಕೃಷ್ಣ ಮಂದಿರ, ಮೂರುಕಟ್ಟ ಮಿತ್ರ ಮಂಡಳಿ, ಜೈ ಭಾರತ್ ಫ್ರೆಂಡ್ ಸರ್ಕಲ್, ಅಂಚನೆ ಅಮೃತ್ ನಗರ ಸೇವಾ ಸಮಿತಿ, Chhatrapati Shivaji friend circle, home friends, ಅಂಚನೆ ವಾಸುಕಿ ನಾಗ ನಾಗಬ್ರಹ್ಮಸ್ಥಾನ, ಅಂಚನೆ ವಾಸುಕಿ ಫ್ರೆಂಡ್ಸ್, ಅಂಚನೆ ರಾಜರಾಜೇಶ್ವರಿ ದೇವಸ್ಥಾನ, ಆಸರೆ ಬಳಗ, ಅಂಚನೆ ನಿಸರ್ಗ ಲೇಔಟ್, ಇಂಚಿತ್ತಿನ ಪೂರ ಸಂಘ ಸಂಸ್ಥೆ ಎಲ್ಲ ಎಂಕುಲು ಪೂರೆಲ್ಲ ಒಟ್ಟಾದ್ ನಮ್ಮ ಊರ್ದ ದೇವಸ್ಥಾನದ ಬ್ರಹ್ಮಕಲಶೋತ್ಸವಗ್ ನಮ್ಮ ದಾಪನಂಚಿನ ಕಿಂಚಿತ್ ಹೊರೆ ಕಾಣಿಕೆಯನ್ನು ಒಟ್ಟು ಸೇರ್ಪಾದು ಮಾತೆರ್ಲ ಬಾರಿ ಅತ್ಯಂತ ಪ್ರೀತಿ ಗೌಜಿಡು ಭಕ್ತಿಡಿ ಕೊನಪುನಂಚಿನ ಒಂಜಿ ಕೆಲಸ ಇತ್ತೆ ಪ್ರಾರಂಭ ಆಪುಂಡು. ಇಂಚಿತ್ತಿನ ಸಂದರ್ಭಡ್ ನಮ್ಮ ದೇವಸ್ಥಾನದ ಆದಿಶಕ್ತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಅತ್ಯಂತ ವಿಜೃಂಭಣೆ ಆವಡೆಂದು ನಮ್ಮ ದೇವರ ಪ್ರಾರ್ಥನೆ ಮಲ್ತೊಂದು ಈ ಬ್ರಹ್ಮಕಲಶೋತ್ಸವದ ಸಂದರ್ಭಡ್ ಊರ್ದ ಪರ ಊರ್ದ ಮಾತ ಜನಕುಲ್ಲ ಈ ನೇಟ್ ಭಾಗವಹಿಸಿದ ಮುಖಾಂತರ ಈ ಒಂಜಿ ಬ್ರಹ್ಮಕಲಶೋತ್ಸವದ ದೇವರನ ಪ್ರಸಾದಕ್ಕೆ ಮಾತೆರೆಗ್ಲ ಅನುಗ್ರಹ ಆವಡನ್ ಪನೊಂದು ಎಂಕುಲು ಕೊರ್ಪುನಂಚಿನ ಕಿಂಚಿತ್ ಹೊರೆ ಕಾಣಿಕೆಲ ಆ ದೇವಸ್ಥಾನಕ್ಕೆ ಸಮರ್ಪಣೆ ಆಪುನ ಮುಖಾಂತರ ದೇವರನ ಅನುಗ್ರಹ ಮಾತ ಇಡೀ ಊರ್ದಕ್ಲೆ ಮಾತೆರೆಗ್ಲ ತಿಕ್ಕಾಡಂದು ಈ ಸಂದರ್ಭಡ್ ದೇವರಡ ಪ್ರಾರ್ಥನೆ ಮಲ್ತೊಂದು ನಮ್ಮ ಮಾತೆರ್ಲ ಬಾಲಕೃಷ್ಣ ಮಂದಿರದ ಮುಖಾಂತರ ಇನಿ ಹೊರೆ ಕಾಣಿಕೆನೆ ಮುಲ್ಪಡ್ದಿತ್ತೆ ಪಿದಾಡುವ. ಅಂಚನೆ ಎಲ್ಲದ ದಿನ ಇಡೀ ದೇಶಡೆ ಅತ್ಯಂತ ಒಂಜಿ ಇಡೀ ವಿಶ್ವಡೆ ಅತನಾಡ ಹಿಂದೂ ಸಮಾಜಕ್ಕೆ ವಿಶೇಷವಾದ ಬಾರಿ ಅದ್ಭುತವಾದ ದಿನ.
ಒಂಜಿ ಐನೂರು ವರ್ಷದ ದಿಂಚ ನಮ್ಮ ರಾಮ ಮಂದಿರದ ರಾಮ ರಾಮೆ ಪುಟ್ಟುದನಂಚಿನ ಜಾಗಡ್ ನಮ್ಮ ರಾಮನ ಆ ಒಂಜಿ ಆದರ್ಶವಾಯಿನಂಚಿನ ಆ ಒಂಜಿ ರಾಜ್ಯಡ್ ಅಂಚಿತ್ತಿನ ಜಾಗಡ್ ರಾಮನ ಮಂದಿರ ಆವಡು ಅಂತ ಪನ್ಪುನ ಒಂಜಿ ಆಸೆ ಇಡೀ ಹಿಂದೂ ಸಮಾಜಕ್ಕೆ ಇಡೀ ವಿಶ್ವಡಿತ್ತಿನ ಅಂಚಿನ ಹಿಂದೂಲೆಗ್ ಮಾತೆರೆಗ್ಲ ಒಂಜಿ ಭಕ್ತಿ ಪ್ರಧಾನವಾಯಿನ ಜಾಗಡ್ ದೇವಸ್ಥಾನ ಆವಡೊಂದು ನಮ್ಮ ಮಾತೆರ್ನಲ ಸಂಕಲ್ಪ ಇತ್ತಂದು. ನಾನು ಈ ಸಂದರ್ಭಡ್ ಉಲ್ಲೇಖ ಮಲ್ಪೊಡೆ, ಹೆಚ್ಚು ಕಡಿಮೆ ಮೂಜಿ ಲಕ್ಷದಲ ಜಾಸ್ತಿ ಜನಕುಲು ಈ ಒಂಜಿ ದೇವಸ್ಥಾನ ಆವಡು ಪನ್ಪುನ ಕಾರಣಕ್ಕೋಸ್ಕರ ಪ್ರಾಣತ್ಯಾಗ ಮಲ್ತದೆ, ಏತೋ ಕಷ್ಟ ನಷ್ಟಲೇನು ವ್ಯಥೆಲೇನು ಪೂರ ಅನುಭವಿಸಿದೆ. ಐದು ಪಕ್ಕ ಇನಿ ನರೇಂದ್ರ ಮೋದಿ ನಂಚಿನ ಒಂಜಿ ಸಮರ್ಥ ದೇಶದ ಪ್ರಧಾನಮಂತ್ರಿನ ನೇತೃತ್ವದ ಇನಿ ರಾಮ ಮಂದಿರದ ಎಲ್ಲದ ದಿನ ಪ್ರಾಣ ಪ್ರತಿಷ್ಠಾಪನೆ ಮುಖಾಂತರ ಇಡೀ ಜಗತ್ತಿಗೆ ಹೊಸ ಒಂದು ಹೊಸ ಒಂಜಿ ಅಧ್ಯಾಯ ಪ್ರಾರಂಭ ಆಪುನಂಚಿನ ಪರ್ವಕಾಲಡು ನಮ್ಮ ಮಾತೆಲ್ಲ ಉಲ್ಲ. ಅಂಚಾದ ಇನಿ ಆದಿಶಕ್ತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಎಲ್ಲದ ದಿನ ಪ್ರಾಣ ಪ್ರತಿಷ್ಠಾಪನೆ ಮುಖಾಂತರ ನಮ್ಮ ಮಾತೆರ್ನಲ ಪ್ರೀತಿದ ರಾಮ ಮಂದಿರ ಎಲ್ಲ ಅವಲ ಪ್ರಾಣ ಪ್ರತಿಷ್ಠಾಪನೆ ಮುಖಾಂತರ ರಾಮನ ದೇವಸ್ಥಾನ ಅವಲೊಂಜಿ ಪುಣ್ಯದ ಜಾಗಡ್ ವಿಶ್ವನೇ ವರ ತಿರುಗುದು ತೂಪುನಂಚಿನ ಒಂಜಿ ಜಗತ್ತದ ಮಲ್ಲ ಮಹಿಮೆ ಎಲ್ಲ ನಡಪೆರಂಡು. ಆ ಪೊರ್ತುಳ್ಳ ಎಲ್ಲದ ದಿನ ಪತ್ತು ಒಂಜಿ ಗಂಟೆ ಹಿಡ್ದು ರಡ್ಡು ಗಂಟೆ ಮುಟ್ಟ ನಮ್ಮ ಬಾಲಕೃಷ್ಣ ಮಂದಿರ ನಮ್ಮ ಸುತ್ತಮುತ್ತ ದೇವಸ್ಥಾನ ಪೂರೆಟ್ಲ ದೇವರನ್ನ ಅವಲು ಪ್ರಾಣ ಪ್ರತಿಷ್ಠಾಯನ ಸಂದರ್ಭ ನಮ್ಮ ಮುಲ್ಪಲ ದೇವರಿಗೆ ಪ್ರಾರ್ಥನೆ, ರಾಮನಾಮ ಜಪಯಜ್ಞ ಇಂಚಿತ್ತಿನ ಬೇತೆ ಬೇತೆ ಪೂಜಾ ಕೈಂಕರ್ಯಗಳನ್ನು ನಿರಂತರ ಮಲ್ಪನ ಮುಖಾಂತರ ರಾಮ ಮಂದಿರದ ಆ ಕೆಲಸ ಕಾರ್ಯಗಳ ನಿಕ್ಲು ಮಾತೆಲ್ಲ ಕೈ ಜೋಡಿಸೋಡು. ಎಲ್ಲದ ದಿನಲ ಮಾತೆಲ್ಲ ಬರೋಡು ನಮ್ಮ ರಾಮ ಮಂದಿರದ ಕೆಲಸ ಅಡ್ಲ ನಮ್ಮ ರಾಮನ ಆ ಒಂಜಿ ಸೇವೆಗಳ ನಮ್ಮ ಮಾತೆಲ್ಲ ಭಾಗಿಯಾವಡು ಮಾತೆಲ್ಲ ವಿನಂತಿ ಮಲ್ತೊಂದು ಈ ಒಂಜಿ ಹೊರೆ ಕಾಣಿಕೆ ಅತ್ಯಂತ ಯಶಸ್ವಿ ಆಡಂದ ದೇವರ ಪ್ರಾರ್ಥನೆ ಮಲ್ಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬೋಲೋ ಭಾರತ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ಗೋವಿಂದ, ಶ್ರೀ ಬಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಜೈ ಶ್ರೀರಾಮ್.
ಭಾರತ್ ಮಾತಾ ಸನಾತನ ಹಿಂದೂ ಧರ್ಮಕ್ಕೆ ಜೈ. ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸತ್ಸ ಹೌದಾ? ಹಂಚಿಗೆ ಹಂಚಿಗೆ ದೇವಸ್ಥಾನದ ಸುನಿಲ್ ಕುಮಾರ್ ಈ ಒಂದು ಹೊರೆಕಾಣಿಕೆಗೆ ಪ್ರಾರಂಭ ಕೊರ್ಪುನ ಚಾಲನೆ ಕೊರ್ಪುನ ಮುಖಾಂತರ ಹೊರೆಕಾಣಿಕೆಗೆ ಚಾಲನೆ ಕೊರ್ಪುನ.
ಪ ನಿ ಸ ನಿ ಪ ಮ ಗ ಮ ಗ.